ರೈತರ ಹೋರಾಟ ಈ ಬಾರಿ ಜಾಸ್ತಿ ಆಗುವ ಲಕ್ಷಣಗಳಿದಾವೆ ಸರ್.
ಕಿತ್ತೂರು ಕರ್ನಾಟಕ ಏನಾದರೂ
ಆಗ್ಬೋದಲ್ಲ, ಅವ್ರವ್ರ ಸಂಬಂಧಪಟ್ಟ ವಿಚಾರ ಇದ್ದರೆ ಪ್ರತಿಭಟನೆ ಮಾಡ್ತಾರೆ. ಕಬ್ಬಿಂದು ಬೆಲೆ ಒಂದು ಪರಿಹಾರ ಆಯ್ತು, ಇನ್ನೊಬ್ಬ ಎರಡು ಮೂರು ಬೆಲೆ ಭಾಳಷ್ಟು ಕಡಿಮೆ ಇದೆ, ಗೋವಿನ ಜೋಳ, ಸೋಯಾಬೀನು.
ಸರ್, ಈವರೆಗೂ
ಬೇರೆ ಬೇರೆ.
ಸರ್, ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯ ರಾ- ರಾಜ್ಯವನ್ನಾಗಿ ಮಾಡಬೇಕು, ನಂದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ನಿಟ್ಟಿನಲ್ಲಿ ಕಾಗೆ ಅವರು ಪತ್ರ ಬರೆದಿದ್ದಾರೆ ಸರ್ ಸಿ ಎಂ ಅವರಿಗೆ ರಾಷ್ಟ್ರಪತಿಗೆ
ಆಯ್ತು ಅದು ಅವ್ರ ವೈಯಕ್ತಿಕ ವಿಚಾರ. ಈಗೆಲ್ಲ ಎಲ್ಲರೂ ಹೇಳ್ಯಾರ, ಅದು ಅವರ ವೈಯಕ್ತಿಕ ವಿಚಾರ ಅಷ್ಟೇ, ಅದು ಪಕ್ಷದ್ದಲ್ಲ ಅಥವಾ ಓವರಾಲ್ ಅಲ್ಲ, ಅವ್ರ ವೈಯಕ್ತಿಕ ವಿಚಾರ ಅಷ್ಟೇ.
ಅದು ಕಲ್ಯಾಣ ಕಲ್ಯಾಣ ಕರ್ನಾಟಕ ಸಿಕ್ಕಂಥ ಸೌಲಭ್ಯಗಳು.
ಅರುಣ್ ಸರ್ ಈಗ ಬೆಳಗಾವಿ ಜಿಲ್ಲೆ ಒಡಿಬೇಕಂತೇಳಿ ಭಾಳ ವರ್ಷಗಳಿಂದ ಹೋರಾಟ ಇದೆ ಸರ್. ಬೆಳಗಾವಿ ಜಿಲ್ಲಾಕ್ಕೆ ಒಡ್ಯಾಕೆ ಆಗ್ತಾ ಇಲ್ಲ ಇನ್ನು ರಾಜ್ಯ ಒಡ್ಯಾಕೆ ಹೊರಟಿದ್ದಾರೆ ಅಂತ ಶಾಸಕರು ಜನ ಮಾತಾಡ್ತಾ ಇದ್ದಾರೆ.
ಅದೇ ಅದು ಅದು ಅವ್ರ ಅವ್ರ ವೈಯಕ್ತಿಕವಾದಂಥ ವಿಚಾರ ಅಷ್ಟೇ
ಶಾಸಕರು ಸರಿಯಾಗಿದ್ರೆ.
ಓಕೆ.
Okay thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.